ಡಿಗೆ ನಾ ಕಣ್ಣು ಹೊಡಿತೀನಿ ಲೈಟ್ ಕಂಬಕ್ಕೆ ಡಿಚ್ಚಿ ಹೊಡಿತೀನಿ ಗಂಟೆಗೊಂದ್ಸಲ ತಲೆ ಬಾಕ್ಸ್ತೀನಿ ಟಾಡನ್ ಟಾಂಟ ಅವಳು ಕಂಡರೆ ಬ್ರೈಟ್ ಆಯ್ತೀನಿ ಕಾಣದಿದ್ದರೆ ಡಲ್ ಹೊಡಿತೀನಿ ಹಾಲಿ ರೋಟಿಗೆ ಕಲ್ಲು ಹೊಡಿತೀನಿ ಟಾಡಿಯಾಣಿಯ ಮಾರೇ ಒಮ್ಮೆ ತಿರುಗಿ ನೋಡಿದರೆ ಹೊಟ್ಟೆಯೊಳಗೆ ಚಿಟ್ಟೆ ನಾ ಆಯ್ತದೆ ಇವಳೊಮ್ಮೆ ನಕ್ಕ ಫ್ರೀ ಸೈಟ್ ಸಿಕ್ಕರೆ ಸೆಂಟ್ರಲ್ಲಿ ನಾನು ತಾಜು ಮಹಲು ಕಟ್ಟಲೆ ಕಟ್ಟಲೆ ಎತ್ತಲೆ ಎತ್ತಲೆ ತುಂಬಾ ನೋಡ್ಬೇಡಿ ಲವ್ ಆಯ್ತದೆ ಲವ್ ಮಾಡಬೇಡಿ ನೋವು ಆಯ್ತದೆ ಹೂವು ಕೊಡಬೇಡಿ ಮದುವೆ ಆಯ್ತದೆ ಟಾಣಿ